ವಿವಿಧ ರೀತಿಯ ಹಣಕಾಸಿನ ಯಂತ್ರ ಅನ್ನುವಂಥ ಈ ಶೀರ್ಷಿಕೆಯಲ್ಲಿ ನಿಮ್ಮೆಲ್ಲರಿಗೂ ಸಹ ಒಂದು ಒಂದು ಒಳ್ಳೆ ಉಪಯೋಗವಾದಂಥ ಒಂದು ಮಾಹಿತಿನ ಹೇಳಲಿಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕೂ ಮುಂಚೆ K F E T A Kannada YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ಕೊಡಿ, ನಮ್ಮ ವೀಡಿಯೋಸ್ನೆಲ್ಲ ನೀವು ಲೈಕ್ ಮಾಡಿ. ಬಹಳಷ್ಟು ರೀತಿಯಾಗಿ ಹಣಕಾಸಿಗೆ ಸಂಬಂಧಪಟ್ಟಂಥ ಉಪಯುಕ್ತಕರ ಮಾಹಿತಿ ನಿಮಗೆ ದೊರಕಲಿದೆ ಅಂತ ಹೇಳ್ತಾ ಈ ಒಂದು ವಿಡಿಯೋದಕ್ಕೆ ನಾವು ಪ್ರಾರಂಭ ಮಾಡೋಣ. ವಿವಿಧ ರೀತಿಯ ಹಣಕಾಸಿನ ಯಂತ್ರಗಳು ಅಂದರೆ ಯಾವುದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಎಫ್ ಡಿ ಇದೆ, ಆರ್ ಡಿ ಇದೆ, ಮತ್ತೆ ಮ್ಯೂಚುವಲ್ ಫಂಡ್ ಅಂತ ಸಹ ಇತ್ತೀಚೆಗೆ ನಾವು ಕೇಳ್ತಾ ಇದ್ದೀವಿ. ಅದನ್ನು ಹೊರತುಪಡಿಸಿ ಸಹ ಇನ್ನೂ ಬಹಳಷ್ಟು ರೀತಿಯಾದಂತಹ ಆರ್ಥಿಕವಾಗಿ ಮತ್ತೆ ಹಣಕಾಸಿನ ಯಂತ್ರಗಳಿದೆ ಅನ್ನುವಂಥ ವಿಚಾರ. ಅದೇ ರೀತಿ ಈ ಒಂದು ಹಣಕಾಸಿನ ಯಂತ್ರಗಳ ಮೂಲಕ ಸಹ ನೀವು ಸಾಲವನ್ನು ಪಡ್ಕೊಬೋದು. ಕಡಿಮೆ ದರದಲ್ಲಿ ನಿಮಗೆ ಸಾಲ ಬೇಕು ಅಂದ್ರೆ ಆಪತ್ಕಾಲದಲ್ಲಿ ಎಫ್ ಡಿ ಮೇಲೆ ನೀವು ಅಡಮಾನ ಮಾಡ್ಕೊಂಡು ಅಂದ್ರೆ ಎಫ್ ಡಿ ಎಫ್ ಡಿನ ನೀವು ಪ್ಲೆಡ್ಜ್ ಮಾಡಿಬಿಟ್ಟು ಎಫ್ ಡಿ ಲೋನನ್ನು ತಗೊಬೋದು ಅನ್ನೋಂಥ ವಿಚಾರ. ಅದರಲ್ಲಿ ಬಡ್ಡಿ ದರ ಬಹಳ ಕಮ್ಮಿ ಇರುತ್ತೆ. ಆರ್ ಡಿ ಲೋನನ್ನು ಸಹ ನೀವು ತಗೊಬೋದು. ಅದರಲ್ಲೂ ಸಹ ಬಡ್ಡಿ ದರ ನಿಮ್ಮ ಆರ್ ಡಿ ದರ ಏನಿದೆಯೋ, ಇಂಟ್ರೆಸ್ಟ್ ಬಡ್ಡಿ ಏನಿದೆಯೋ ಅದಕ್ಕೆ ಮೇಲೆ ಒಂದು ಪರ್ಸೆಂಟ್ ಅಷ್ಟು ನೀವು ಕಟ್ಟಬೇಕಾಗುತ್ತೆ ಅನ್ನುವಂಥ ವಿಚಾರ ಸಾಲವನ್ನು. ಅದರಿಂದ ಎಫ್ ಡಿ ಮತ್ತು ಆರ್ ಡಿ ಮೂಲಕ ಸಹ ನೀವು ಸಾಲವನ್ನು ಪಡ್ಕೊಬೋದು. ಉಳಿತಾಯದ ಪ್ರವೃತ್ತಿ ನಿಮ್ಮಲ್ಲಿ ಇರಲಿ. ಅತಂತ್ರತೆ ಬಂತು, ಆಪತ್ಕಾಲಕ್ಕೆ ನಿಮಗೆ ಹಣದ ಅವಶ್ಯಕತೆ ಇದೆ ಅಂದಾಗ ಈ ರೀತಿ ಉಳಿತಾಯ ಮಾಡಿದಂಥ ಹಣದ ಮೂಲಕನೇ ನೀವು ಸಹ ಸಾಲವನ್ನು ಪಡ್ಕೊಂಡು ನಿಮ್ಮ ಪೂರೈಕೆಗಳು ಏನಿದ್ರು ಅದನ್ನ ಈಡೇರಿಸ್ಕೊಳ್ಬೋದು ಅನ್ನೋಂಥ ವಿಚಾರ. ಯಾಕೆಂದ್ರೆ ಉಳಿತಾಯದ ಇಲ್ ಉಳಿತಾಯ ಇಲ್ಲದೇನೆ ನೀವು ಎಲ್ಲದನ್ನೂ ಖರ್ಚಿನ ಮೂಲಕ ಖರ್ಚು ಮಾಡಿಕೊಂಡು ಕೊನೆ ಘಟ್ಟದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಈ ಆ್ಯಪ್ಸ್ಗಳೆಲ್ಲ, ಲೋನ್ ಆ್ಯಪ್ಸ್ಗಳೆಲ್ಲ ಮೂಲಕ ಹೋಗಿ ಸಿಕ್ಕಾಕೊಂಡು ಇಪ್ಪತ್ತು, ಮೂವತ್ತು, ನಲವತ್ತು ಶೇಕಡದಷ್ಟೆಲ್ಲ ಬಡ್ಡಿ ಕೊಡ್ಕೊಂಡು ಕ್ರೆಡಿಟ್ ಕಾರ್ಡನ್ನು ತೊಗೊಂಡು ಅದ್ರ ಮೂಲಕ ನೀವು ಬಡ್ಡಿ ಕಟ್ಕೊಂಡು ಹೋಗ್ತಾ ಇದ್ರೆ ಅದರಷ್ಟು ರಿಸ್ಕಿ ಆದಂಥ ಒಂದು ವಿಷಯ ಬೇರೆ ಯಾವುದೂ ಇಲ್ಲ ಅಂತ ಹೇಳೋದ್ರಲ್ಲಿ ಎರಡನೇ ಮಾತಿಲ್ಲ. ಹಾಗೆ ಈ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಲೇಬಾರ್ದಾ, ಈ ಲೋನ್ ಆ್ಯಪ್ಸ್ಗಳನ್ನ ಯೂಸ್ ಮಾಡಲೇಬಾರ್ದಾ? ಖಂಡಿತವಾಗ್ಲೂ ಅದನ್ನು ಮಾಡಬಹುದು. ಯಾವಾಗ ಮಾಡಬೇಕು, ಯಾವಾಗ ಮಾಡಬಾರ್ದು ಅನ್ನೋದು ಸಹ ಆ ಒಂದು ಜ್ಞಾನ ನಮ್ಮಲ್ಲಿದ್ದರೆ ಅದಕ್ಕೆ ತಕ್ಕಂತೆ ನಾವು ನಿರ್ಣಯಗಳನ್ನು ತಗೊಬೋದು. ಯಾವತ್ತೂ ಅಷ್ಟೇ ಹೆಚ್ಚಿನ ಬಡ್ಡಿ ಇರುವಂತಹ ಒಂದು ಹಣಕಾಸಿನ ಯಂತ್ರದಲ್ಲಿ ಹೋಗಿ ನಾವು ಸಿಕ್ಕಾಕೊಂಡ್ರೆ ಅದೊಂದು ರೀತಿ ಜಾಲ ಇದ್ದಂಗೆ, ಅದು ಎಳಿತಾನೆ ಹೋಗುತ್ತೆ ಹೊರತು ಅದರಿಂದ ಹೊರಗೆ ಬರೋಕ್ಕಾಗಲ್ಲ. ಒಂದು ಸುಳಿಯಲ್ಲಿ ಸಿಕ್ಕಾಕೊಂಡು ಹೇಗೆ ನದಿ ನದಿ ನೀರಲ್ಲಿ ನಾವು ಸುಳಿಯಲ್ಲಿ ಸಿಕ್ಕಾಕೊಂಡು ಆ ಸುಳಿಯ ಸುಳಿಗೆ ತುತ್ತಾಗಿ ನಾವು ಹೇಗೆ ಕೊನೆಗೆ ಜೀವನ ತೆಗಿತೀವೋ, ಬಿಟ್ಕೊಟ್ಟು ಬಿಟ್ಟು ಹೋಗ್ತೀವೋ, ಆ ರೀತಿ ಈ ಒಂದು ಜಾಲನೂ ಅಷ್ಟೇ ಸಾಲದ ಜಾಲದಲ್ಲಿ ಸಿಲುಕೋಬೇಡಿ. ಹೆಚ್ಚಿನ ಬಡ್ಡಿಗೆ ಹೋಗಿ ತುತ್ತಾಗಿ ಸಾಲ ತಗೊಂಡು ಅಲ್ಪಾವಧಿಯಲ್ಲಿ ನೀವು ಸಂತೋಷ ಪಡ್ತೀರಿ ಅಂತ ಹೇಳ್ಬಿಟ್ಟು ಸಂತೋಷ ಪಟ್ಬಿಟ್ಟು ಅದನ್ನೆಲ್ಲ ಖರ್ಚು ಮಾಡಿಬಿಟ್ಟು ಹಣವನ್ನು ಕೊನೆಗೆ ಸಾಲ ಕಟ್ಟಕ್ಕಾಗಿಲ್ಲ ಅಂತ ಹೇಳಿ ಕುತ್ತಿಗೆ ಹಿಚ್ಕುವಂಥ ಒಂದು ಪರಿಸ್ಥಿತಿಯಲ್ಲಿ ಹೋಗಿ ನೀವು ಸಿಕ್ಕಾಕೊಂಬೇಡಿ. ಆ ರೀತಿಯಾದಂಥ ಒಂದು ಒತ್ತಡದಲ್ಲಿ ನೀವು ಸಿಲುಕಬೇಡಿ ಅನ್ನೋದೇ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಆಗಿದೆ. ಅದರಿಂದ ಸಾಲ ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು ಅಂದರೆ ಆರ್ ಬಿ ಐ ಪ್ರತ್ಯೇಕವಾಗಿ ಬಡ್ಡಿ ದರವನ್ನು ನಿಗದಿಪಡಿಸ್ತಾ ಇರುತ್ತೆ. ಪ್ರತ್ಯೇಕವಾಗಿ ಆ ಬಡ್ಡಿ ದರವನ್ನು ಅದರಲ್ಲಿ ಏರಿ ಬಡ್ಡಿ ಏರಿಕೆ ಆಗುತ್ತೆ, ಬಡ್ಡಿ ದರ ಇಳಿಕೆ ಆಗುತ್ತೆ ಸಾಲದ ಪ್ರಮಾಣದಲ್ಲಿ, ಮತ್ತು ಎಫ್ ಡಿಯ ಬಡ್ಡಿ ದರದಲ್ಲೂ ಸಹ ವ್ಯತ್ಯಾಸಗಳಾಗುತ್ತೆ. ಯಾವಾಗ ಈ ಬಡ್ಡಿ ದರ ಇಳಿಕೆ ಆಗುತ್ತೋ ಆವಾಗ ನೀವು ಸ್ವಲ್ಪ ಸ್ಮಾರ್ಟ್ ಆಗಿ ಸಾಲವನ್ನು ನೀವು ಪಡ್ಕೊಳ್ಳಿ. ಪಡ್ಕೊಂಡಂಥ ಸಾಲವನ್ನು ಹೆಚ್ಚಿನ ಬಡ್ಡಿ ಗಳಿಸುವಂತಹ ಹಣಕಾಸಿನ ಯಂತ್ರದಲ್ಲಿ ಹಾಕಿ. ವಾರ್ಷಿಕ ಬಡ್ಡಿ ನಿಮ್ಮ ಇನ್ಫ್ಲೇಷನ್ ಏನಿದೆ ಆರೂವರೆ ಪರ್ಸೆಂಟ್ ಇನ್ಫ್ಲೇಷನ್ ಇದೆ ಅಂತ ಹೇಳ್ತಾರೆ. ಸರಾಸರಿ ಆರು ಪಾಯಿಂಟ್ ಒಂದು ಆಗಿದೆ ಅಂತ ಹೇಳಿದ್ರು ಇತ್ತೀಚಿನ ಮಾಹಿತಿ ಪ್ರಕಾರ.
ಆ ಒಂದು ಆರೂವರೆ ಅಥವಾ ಆರು ಪಾಯಿಂಟ್ ಒಂದು ಪರ್ಸೆಂಟ್ಗಿಂತ ಹೆಚ್ಚಿನ ಬಡ್ಡಿ ಕೊಡುವಂತಹ ಹಣಕಾಸಿನ ಯಂತ್ರದಲ್ಲಿ ನೀವು ದುಡ್ಡು ಹಾಕಿದ್ರೆ ಮಾತ್ರ ನಿಮ್ಮ ಹಣ ಬೆಳೀತಾ ಹೋಗುತ್ತೆ. ನೀವು ಅದನ್ನು ಬಿಟ್ಬಿಟ್ಟು ನೀವು ಏನು ಮಾಡ್ತೀರಾ, ಯಾವುದೋ ಆರು ಪರ್ಸೆಂಟ್ ಬಡ್ಡಿ ಕೊಡ್ತಾರೆ ಒಂದು ಹಣಕಾಸಿನ ಯಂತ್ರ ಅಂದರೆ ಅದ್ರಲ್ಲಿ ನಾನು ದುಡ್ಡು ಹಾಕ್ತೀನಿ, ನನಗೆ ದುಡ್ಡು ವಾಪಸ್ ಆರು ಪರ್ಸೆಂಟ್ ಬಡ್ಡಿ ಸಿಗುತ್ತೆ ಅಂದರೆ ಹಣದ ಮೌಲ್ಯ ಏನಿದೆ ಅದು ಕುಸಿತಾ ಹೋಗುತ್ತೆ. ಒಂದು ಲಕ್ಷ ರೂಪಾಯಿ ಕೊಟ್ಟು ಈ ವರ್ಷ ತೊಗೊಳ್ಳುವಂಥ ಒಂದು ವಸ್ತು ಏನಿದೆ, ಮುಂದಿನ ವರ್ಷ ನೀವು ಅದೇ ವಸ್ತು ತೊಗೊಬೇಕು ಅಂದರೆ ಅದು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಆಗಿರುತ್ತೆ. ಆ ಹತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಹಣಕ್ಕೆ ಎಲ್ಲಿ ಹೋಗಬೇಕು? ಆದರೆ ನೀವು ಹಾಕಿರುವಂಥ ಹಣ ಏನಿದೆ ಅದು ಆರು ಪರ್ಸೆಂಟ್ ಬಡ್ಡಿ ನಿಮಗೆ ಸಿಕ್ಕಿದ್ರೂ ಸಹ ಆ ಆರು ಪರ್ಸೆಂಟ್ ಬಡ್ಡಿಯಿಂದ ನೀವು ಏನೋ ಎಕ್ಸ್ಟ್ರಾ ಹೊಸದಾಗಿ ಯಾವುದೇ ಒಂದು ವಸ್ತುನ ತೊಗೊಳೋದಕ್ಕೆ ಕಷ್ಟ ಆಗುತ್ತೆ. ಅಷ್ಟೇ ಮೌಲ್ಯದ ವಸ್ತುನ ನೀವು ಒಂದು ವರ್ಷದ ಹಿಂದೆ ತೊಗೊಳ್ಳೋಂಥ ವಸ್ತುನ ಮತ್ತೆ ಪಡ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಯಾಕಂದರೆ ಇನ್ಫ್ಲೇಷನ್ ಅನ್ನೋದು ನಿಮ್ಮ ಹಣವನ್ನು ತಿಂತಾ ಇರುತ್ತೆ ಅನ್ನುವಂಥ ವಿಚಾರ. ಅದೊಂದು ರೀತಿ ಗೆದ್ದಲಿದ್ದಂಗೆ ಅಂತ ಹೇಳ್ಬೋದು. ಒಂದು ಮಂಚ ಅಥವಾ ಒಂದು ಯಾವುದೋ ಒಂದು ಬೀರು ಇದೆ, ಮರದ ಬೀರು ಇದೆ, ಅದರಲ್ಲಿ ಗೆದ್ದಲು ಹಿಡಿತು ಅಂದರೆ ಯಾವುದೇ ಕಾರಣಕ್ಕೂ ಅದನ್ನು ಹೊರಗಡೆ ತೆಗೆದು ಮತ್ತೆ ರೆಸ್ಟೋರೇಷನ್ ಮಾಡೋದು ಬಹಳ ಕಷ್ಟ. ಆ ರೀತಿಯೇ ಈ ಹಣಕಾಸಿನಲ್ಲಿ ಇನ್ಫ್ಲೇಷನ್ ಅನ್ನುವಂಥ ವಿಷಯ ಸಹ ದೇಶದ ಆರ್ಥಿಕತೆಯನ್ನೇ ಕುಸಿತಕ್ಕೆ ಒಳಪಡಿಸ್ಬೋದು. ಈ ಇಂಡಿವಿಜುವಲ್ ಆಗಿ ಪ್ರತ್ಯೇಕ ವ್ಯಕ್ತಿಯ ಪರ್ಸನಲ್ ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಅಂತ ನಾವು ಹೇಳ್ತೀವಿ. ಆ personal power parity, purchasing power parity ಅಂತ ನಾವೇನು ಹೇಳ್ತೀವಿ, ಆ ಒಂದು ವಸ್ತುವನ್ನ ತಗೊಳ್ಳುವಂಥ ಒಂದು ಕ್ಷಮತೆ ಏನಿದೆ ಒಬ್ಬ ವ್ಯಕ್ತಿಯಲ್ಲಿ, ಆ ಇಂಡಿವಿಜುವಲ್ ಪರ್ಸನ್ನಲ್ಲಿ, ಅದು ತಗೊಳ್ಳೋದು ಕೂಡ ಅವನ ಹತ್ರ ಹಣ ಪೂರೈಕೆ ಆಗೋದ್ರಲ್ಲಿ ಕಮ್ಮಿ ಇರುತ್ತೆ ಅನ್ನುವಂಥ ವಿಚಾರ. ಆಗ ಅದು ದೊಡ್ಡ ರೀತಿಯಾದಂಥ ಒಂದು ಪರಿಣಾಮ ಅವನ ಮೇಲೆ ಬೀಳುತ್ತೆ. ಹೆಚ್ಚಾಗಿ ಅವನು ದೈನಂದಿನವಾಗಿ ಯಾವಾಗಲೂ ಬಳಸುವಂಥ ವಸ್ತುಗಳೇನಿದೆ ಅದರ ಪೂರೈಕೆಯಲ್ಲಿ ಸಹ ಅವನು ಏನು ಮಾಡ್ತಾನೆ, ಶ್ರಿಂಕ್ ಮಾಡ್ಕೊತಾನೆ, ಅಂದರೆ ಖರ್ಚನ್ನ ಕಮ್ಮಿ ಮಾಡೋದಕ್ಕೆ ಮುಂದಾಗ್ತಾ ಹೋಗ್ತಾನೆ ಒಬ್ಬ ವ್ಯಕ್ತಿ. ಯಾವಾಗ ಒಂದು ವಸ್ತುವಿನ ಬೆಲೆ ಅಧಿಕವಾಗಿದೆಯೋ ಆವಾಗ ಉಳಿತಾಯದ ಮನಸ್ಥಿತಿಗೆ ಹೋಗ್ತಾನೆ, ಖರ್ಚನ್ನ ಕಮ್ಮಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋಗ್ತಾನೆ. ಅದೇ ರೀತಿಯಲ್ಲೇ ಸಹ ಇಲ್ಲೂ ಫೈನಾನ್ಸಲ್ಲೂ ಹಾಗೇನೆ, ನಿಮಗೆ ಬಡ್ಡಿ ದರ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಈಗ ನಿಮಗೆ ಅವಶ್ಯಕತೆ ಇದೆ ಸಾಲ ಅಂದಾಗ ನೀವು ಈ ರೀತಿಯಾದಂಥ ನಿರ್ಣಯಗಳು ತಗೊಂಡು ಹೆಚ್ಚಿನ ಬಡ್ಡಿ ಇರುವಂಥ ಹಣಕಾಸಿನ ಯಂತ್ರದಲ್ಲಿ ದಯವಿಟ್ಟು ಸಾಲ ತಗೊಳಕ್ಕೆ ಹೋಗಬೇಡಿ. ನಿಮ್ಮ ಸ್ನೇಹಿತರು, ನಿಮ್ಮ ಫ್ಯಾಮಿಲಿಯವರು, ಕುಟುಂಬದವರ ಹತ್ರ ಕಡಿಮೆ ಬಡ್ಡಿ ದರದಲ್ಲಿ ಸಹ ಸಾಲವನ್ನು ಪಡ್ಕೊಳ್ಳಿ. ಯಾಕಂದರೆ ಅಸಲನ್ನು ನಾನು ಕಟ್ಬಿಟ್ಟು ಯಾವಾಗ ಬೇಕಾದ್ರೆ ಕಟ್ಬೋದು ಫ್ಯಾಮಿಲಿಯವರಿಗೆ, ಅವರಿಗೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಬಡ್ಡಿ ಕೊಟ್ಟರು ಸಹ ಪರವಾಗಿಲ್ಲ, ಇವರೊಂದು ಡಿಸಿಪ್ಲಿನ್ ಅನ್ನೋ ಒಂದು ಶಿಸ್ತನ್ನ ಪಾಲನೆ ಮಾಡಿದ್ದಾರೆ ಅಂತ ಹೇಳಿ ನಿಮ್ಮ ಮೇಲೆ ಒಂದು ರೀತಿಯಾದಂಥ ನಂಬಿಕೆ ಬರುತ್ತೆ ಅನ್ನುವಂಥ ವಿಚಾರ. ಮತ್ತು ಅದೇ ರೀತಿ ಹಣದ ಉಳಿತಾಯ ಮಾಡುವಂಥ ಒಂದು ಪ್ರವೃತ್ತಿ ಇತ್ತು ಅಂದರೆ, ಉಳಿತಾಯ ಮಾಡಿದಂಥ ಹಣದಲ್ಲಿ ನೀವು ಈ ರೀತಿ ಎಫ್ ಡಿ ಆರ್ ಡಿ ಮಾಡಿಟ್ಟಿದ್ರಿ ಅಂದರೆ ಅದ್ರ ಮೂಲಕ ನೀವು ಸಾಲವನ್ನು ಪಡ್ಕೊಂಡ್ರೆ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಾಲದ ಪೂರೈಕೆ ಆಗುತ್ತೆ ಅನ್ನುವಂಥ ವಿಚಾರ. ಇದು ನಿಮ್ಮ ಉಳಿತಾಯದ ಮೂಲಕ ಹೇಗೆ ಹಣವನ್ನು ನೀವು ಸಾಲವಾಗಿ ಪಡ್ಕೊಬೋದು ಅನ್ನುವಂಥ ಒಂದು ಉದಾಹರಣೆಯಾಗಿದೆ. ಇದನ್ನು ಹೊರತುಪಡಿಸಿ ಸಹ ಶ್ರೀಮಂತರು ಕ್ರೆಡಿಟ್ ಕಾರ್ಡಲ್ಲಿ ಸಾಲವನ್ನು ತಗೊಳ್ತಾರೆ. ಕ್ರೆಡಿಟ್ ಕಾರ್ಡಲ್ಲಿ ಸಾಲ ತಗೊಳ್ಳುವಂಥ ಬಾ ಸಾಧಕ ಬಾಧಕಗಳೇನು, ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಏನು ಅನ್ನೋದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ಕೊಡಿ. K F E T A Kannada ಚಾನಲ್ಗೆ ನಿಮ್ಮ ಸಬ್ಸ್ಕ್ರಿಪ್ಷನ್ ಮೂಲಕ ನಮಗೆ ಒಂದು ವೀಡಿಯೋಸ್ನ ಲೈಕ್ ಮಾಡಿಕೊಂಡು ಮತ್ತು ನಿಮ್ಮ ಸಪೋರ್ಟನ್ನು ನೀವು ನೀಡಿ, ನಿಮ್ಮ ಸ್ನೇಹಿತರಿಗೂ ಸಹ ಈ ವೀಡಿಯೋಸ್ನೆಲ್ಲ ಹಂಚಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.